ಹಳ್ಳಿ ಸಂಪ್ರದಾಯ ಚಲೋ ರೀ. ಪ್ಯಾಟ್ಯಾಗೆಲ್ಲಾ ಸಂಪ್ರದಾಯ ಬಿಟ್ಟು ಹೋಗೇತ್ರಿ ಈಗ.
ನಾವು
ಆ ರೋಡ್ ಗೋಡ್ ಹಾಕಿದ್ರ ನಮ್ ಕಿವ್ಯಾಗ ಕಿವಿಯ ಕಿವಾನ ಆಗ್ಬಿಡ್ತಾವ, ಆಗಿ ಬರಲ್ಲ ನಮಗ. ನಾವ್ ಬಂಗಾರನ ಹಾಕಿದೀವ್ ನೋಡ್ರಿ.
ಬಂಗಾರ ಹ್ಮ್ ಹ್ಮ್
ರಟ್ಗೊಳಿ ಮುಳ್ಳಿಲೆ ಚುಚ್ಕೋತೇವ್ ನಾವ್. ಇವು ಹೊಸು ರಟ್ಗೊಳಿ ಮುಳ್ಳಿಲೆ ನಮ್ಮ ಮೌನ ಚುಚ್ಚಾಡ್ರಿ ನನಗ್.
ಹ್ಮ್
ಅಲ್ಲಿ ನಮ್ಮಲ್ಲಯ್ಯ ಲೋಲ್ಯಾಡ ತಾನಲ್ಲ ಓಂ ನಮ ಶಿವ ಎನ್ನೀರೇ.
ಮಾಡ್ತಾರೆ ಗೀತ್ ಸಿಗ್ಲಿಲ್ಲ ಅಂತಾರ್ರಿ.
ಹ್ಮ್
ಒಂದ್ ಪದ ನಿಮ್ಮಂತ ವಯಸ್ಸಿನ ಹಾಡ್ ಅಂತ ಕೇಳಿ ಯಾರು ಮಾಡ್ತಾರ್ರಿ?
ಹ್ಮ್.
ಅಪ್ಪೋಸ್ ಹುಡುಗಿ ಪಪ್ಪಸ್ ಮಾಡ್ತಾರೆ, ಇಂಥ ಹಾಡ್ತಾರೆ.
ಶಿವಮಣಿ ಬಾಲರ ಬಂದಾರ ಬಾಗಿನ ಕಿಂದ ಜೋ ಜೋ.
ನಮಸ್ಕಾರ ವೀಕ್ಷಕರೇ, ಸ್ತ್ರೀ ಕಾರ್ಯಕ್ರಮಕ್ಕೆ ಸ್ವಾಗತ. ಸಾಧಕರ ಜೊತೆ ಮಾತುಕತೆ. ಪ್ರತಿ ಹೆಣ್ಮಕ್ಳಿಗೂ ಉಡುಗೆ ತೊಡಗೆ ಅಂದ್ರೆ ತುಂಬಾ ಇಷ್ಟ. ಅದ್ರ ಜೊತೆಗೆ ಬಟ್ಟೆ ತಕ್ಕ ಹಾಗೆ ಓಲೆಗಳನ್ನ ಹಾಕೊಳ್ಳೋದು ಕೂಡ ತುಂಬಾ ಇಷ್ಟ. ಹಳೆ ಕಾಲದಲ್ಲಿ ಬುಗಡಿ, ತಾಲೂಕಾ, ಗುಬ್ಬಿ ಮನೆ ಅಂತ ಹಾಕೋತಿದ್ರು. ಅದೇ ರೀತಿ ಇವತ್ತು ನಮ್ ಜೊತೆ ಒಬ್ಬ ಮಹಿಳೆಯರಿದ್ದಾರೆ. ಅವರು ಈ ಉಡುಗೆಗಳನ್ನ ಯಾವ ರೀತಿ ಹಾಕೋತಾರೆ ಮತ್ತೆ ಇದಕ್ಕೆ ಏನಂತಾರೆ ಅನ್ನೋರ ಬಗ್ಗೆ ಕೇಳೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಅಮ್ಮ.
ಹ್ಞೂ ಸ್ವಾಗತ ರೀ.
ಆ, ಈಗ ನೀವು ಇಲ್ಲಿ ಕಿವ್ಯಾಗ ಹಾಕೊಂಡಿರಿ, ಇವಕ್ ಏನಂತಾರ?
ಹ್ಞೂ ರೀ. ಅವಕ್ಕ ಬೂಡಿ ಅಂತಾರೆ, ಇವಕ್ಕ ಬೂಡಿ ಅಂತಾರೆ, ಇವಕ್ ಇವಕ್ ತಾಲೂಕ್ ಅಂತಾರೆ, ಇವ್ ರಿಂಗ್ ಸೈಡ್ ರಿಂಗ್ ಅಂತಾರೆ, ಇವಕ್ಕ ತಾಲೂಕ್ ಅಂತಾರೆ.
ಹಾ, ಮತ್ರಿ? ಹ್ಮ್ ಹಾ ರೀ. ಹ್ಮ್ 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 ಹ್ಮ್
ಇಲ್ದಾಳ್ರಿ ಸಣ್ಣ ಇವಕ್ ತಾಲೂಕ್ ಅಂತಾರೆ, ಇವಕ್ಕ ಬೆಂಡೋಲ್ ಅಂತಾರೆ. ಇಲ್ಲಿ ಮಂತ ಟೈಪ್ ಬರ್ತಾರೆ, ಅವಕ್ಕ ಎಳಿ ಅಂತಾರೆ.
ಹೇಳಿ ಅಂತಾರ.
ಈ ರೀತಿ ಎಲ್ಲ ಹಾಕತ್ತಾರೆ. ಈ ಮೂವಟ್ಟಿಗೆ ನಮ್ಮ ಮುತ್ತಿನ ಮೂವಟ್ ಅಂತಾರೆ.
ಮುಂತಿದ್ ಮುಗ್ಬಟ್.
ಆದ್ರ ನಿಮ್ ಕಡೆ ಗೊತ್ತಿಲ್ರಿ ಇದು. ನೀವು ನಾವಂತೂ ಒಂದ್ ಸಾಲಿ ಕಲ್ತಿಲ್ರಿ, ಹಂಗ ರೈತರ ಮನೆ ಬೆಳೆದ್ರ ರೈತರ ಮಕ್ಕಳು ನಾವು.
ಹ್ಮ್ ಹ್ಮ್ ಹ್ಮ್
ಆದ್ರ ಇದಕ್ಕ ಮುತ್ತಿನ ಮೂವಟ ಚಂದ್ರಿ ಈಗಿನವ್ರಿಗೆ.
ಹ್ಮ್ ಹ್ಮ್
ಕೊಳ್ಳಾಗ ಇಂಥ ಕರ್ಮಣ್ ಚಂದ್ರಿ. ಮತ್ತ ಆಮೇಲೆ ಲಿಂಗಾಪುರಿ ಗುಂಡಗಡಿಗೆ ಅದ್ ಚಂದ್ರಿ.
ಹ್ಮ್
ಮುತ್ತಿನ ಮೂವಟ್ರಿ, ಕಾಲಾಗ ಕಾಲುಂಗ್ರಿ, ಪಿಲ್ಲೆ ರೀ.
ಹ್ಮ್ ಹ್ಮ್ ಹ್ಮ್
ಈ ಮುತ್ತೈದ ಮಕ್ಳಿಗೆ ಹೆಣ್ಣು ಮಕ್ಳಿಗೆ ಎಲ್ಲಾ ತರ ಹಳ್ಳಿ ಊರಾಗ ಚಂದ್ರಿ ಇದು.
ಹ್ಮ್ ಹ್ಮ್
ಪೇಟ್ಯಾಗ ಎಲ್ಲ ಹಾಕೊಳಂಗಿಲ್ರಿ, ಅವ್ರು ಬಿಡ್ತಾರ ಹಾಕೊಳಂಗಿಲ್ಲ. ನಾವೆಲ್ಲ ಪೇಟೆ ಹಳ್ಳಿ ಹಾಕೋತೀವಿ.
ಇದು ಪಿಲ್ಲೆ ಅಂದ್ರೆ ಏನ್ರಿ ಕಾಲು ಉಂಗ್ರದೊಳಗ?
ಕಾಲಿನ ಪಿಲ್ಲೆ ಅಂದ್ರ ಅದು ಇದು ರೀ, ದೇವ ಮನ್ಸ ಮನ್ಸ ಸ್ವಲ್ಪ ಮುತ್ತೈದೆ ಮಕ್ಳು ಇರ್ತಾರಲ್ರಿ, ಮುತ್ತೈದೆ ಮಕ್ಳು ಎಲ್ಲ ತರ ಪಿಲ್ಲೆ ರೀ ಅದು.
ಹ್ಮ್ ಹಾ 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 ಹೆಬ್ಬಟ್ಟದ ಪಕ್ಕ ಇರೋದು ಕಾಲುಂಗ್ರ.
ಈ ಬೆರಳಂದು ಪಿಲ್ಲೆ ರೀ ಕೇಳಿದ್ರಿ, ಆ ಬೆರಳಂದು ಇದು ಕಾಲುಂಗ್ರಿ ಇವು. ಹ್ಮ್ ಇವು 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 ಕಾಲುಂಗ್ರಿ.
ಪಿಲ್ಲೆ ಅಂದ್ರೆ ಏನಂತ ಹೇಳ್ರಿ.
ಅವತ್ತು ಪಿಲ್ಲೆ ಅಂದ್ರ ಅದು ಸುರುಳಿ ಪಿಲ್ಲೆ ಅಂತ ಒಂದ್ ಪಲ ತರ ಬರ್ತೈತ್ರಿ, ಎರಡನೇ ಪಿಲ್ಲೆ ರೀ.
ಹ್ಮ್ ಹ್ಮ್
ಆದ್ರ ಮುಂದು ಬಾಳೆ ಪಿಲ್ಲೆ ಬರ್ತೈತ್ರಿ, ಒಂದು ಕಾಲುಂಗ್ರ ಬರ್ತೈತ್ರಿ.
ಹ್ಮ್ ಹ್ಮ್
ಈ ಟೈಪ್ ನಾವು ಹೆಣ್ಣು ಮಕ್ಳು ಹಾಕೋತಿರಿಲ್ಲ ಅವ್ನ.
ಹ್ಮ್
ಈಗಿನ ಕಲ್ವಿದಾಗ ಯಾರು ಹಾಕೊಳಂಗಿಲ್ರಿ ಅವನ್ನ.
ಹ್ಮ್
ನಾವ್ ಹಿಂದಕ್ಕೆ ನಾವು ಜವಾರಿ ಮಂದಿ ಇದೇವ್ರಿ.
ಹ್ಮ್
ಜವಾರಿ ಮಂದಿ ನಾವು ಜವಾರಿ ಮಾಲ್ ಇಂಥದೆಲ್ಲ ಹಾಕೋತೇವೆ. ಇದೆಲ್ಲ ಚಂದ ಹೆಣ್ಣು ಮಕ್ಳಿಗೆ ಶೋಭೆ ರೀ ಇದು.
ಹ್ಮ್ ಹ್ಮ್
ಇದೆಲ್ಲ ಶೋಭೆ ಆಕತ್ತೆ. ಇದೆಲ್ಲ ಅಂತಲ್ಲ ಈ ತರ ಎಲ್ಲ ನಾವು ಹಾಕೋತೀವಿ ಮೈ ಮೇಲೆ ಎಲ್ಲ ತರ.
ಹ್ಮ್ ಹ್ಮ್ ಇದು ಬುಗಡಿ ಯಾಕೆ?
ಬುಗುಡಿ ಅಂದ್ರ ಮುತ್ತೆ ಮಕ್ಕಳತ್ತೆ ಮೊದಲ ಕಳಸ್ ಮುಂದತ್ತ ಮದ್ವೆಯಾಗ್ರಿ, ಗಂಡ ಮದ್ವೆಯಾಗ ಬುಗುಡಿ ಮುಂದೆ ಹಾಕಿರ್ತಾರ್ರಿ.
ಹ್ಮ್ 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 ಹ್ಮ್
ಬುಗುಡಿಗೆ ಬೆಂಡೋಲಿ ರೀ, ಹೂವ ಬುಗುಡಿ ಮುಂದಂತೆ ಅವ್ನ ಹಾಕಿರ್ತಾನ್ರಿ.
ಹ್ಮ್ ಅದ್ರ ಜೊತೆಗೆ ನೀವು ಇಲ್ಲೊಂದ್ ಐತಲ್ಲ, ಈ ಇದ್ರೊಳಗ ನೀವು ಚುಚ್ಕೊಂಡಿರಿ, ಇದಕ್ಕೇನಂತಾರ?
ಅವು ಫಿಕ್ಸ್ ಬೇಕಾರಿ ಅವ್ ಯಾವತ್ತು. ಅವು ನಾವು ಚುಚ್ಕೊಂಡ್ ನಾವ್ ಅದು ಗುಬ್ಬಿ ಬೆಳೆ ರೀ ಅದು.
ಗುಬ್ಬಿ ಬಳೆ.
ಹಾ,
ಎದಕ್ಕದ ಅದನ್ನ ಎದಕ್ ಚುಚ್ಚಿಸ್ಕೊಡ್ತಾರೆ ಹೆಣ್ಮಕ್ಳಿಗೆ?
ಆ ಗುಬ್ಬಿ ಬೆಳೆ ಅಂತ ಚಂದ ಚುಚ್ಕೋತಾರೆ ಎಲ್ಲ ಹೊಸ್ತ ಕಿವಿ ತುಂಬ ಎಲ್ಲ ಮಾಡ್ಕೊಂಡು ನಮ್ ಕಡೆ ಎಲ್ಲ ನಡೀತಾರ ಅವು.
ಹ್ಮ್ ಹ್ಮ್ ಹ್ಮ್
ಈ ಕಡೆ ನಡೆಯಂಗಿಲ್ರಿ. ಬಿಜಾಪುರ ಜಿಲ್ಲಾದಾಗ ಎಲ್ಲಾ ತರ ನಡೀತಾವ್ರಿ. ಎಲ್ಲ ಹೊಸ್ತ ಆ ಟೈಪ್ ಹಾಕೋತೀರ ಅವನ್ನೆಲ್ಲ.
ಹ್ಮ್ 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 ಅಮ್ಮ, ಇವಾಗ ನಿಮ್ ಜೊತೆ ನಿಮಗೊಂದ್ ವಿಷಯ ಕೇಳ್ಬೇಕಾಗಿತ್ತು ನಾನು.
ಅಷ್ಟೆಲ್ಲ ಹಾಕೊಂಡು.
ಜೊತೆ ಈಗ ಮುಗ್ಬಟ್ ಹಾಕೋತಾರ, ಕೆಲವೊಂದು ಸ್ಟೈಲ್ ಆಗಿ ಹಾಕೋತಾರ.
ಹ್ಞೂ ರೀ.
ಹಾ, ಅದು ಎದಕ್ ಹಾಕೋಬೇಕು ಹೆಣ್ಮಕ್ಳು? ಕೆಲವೊಬ್ರು ಎರಡ್ ಕಡೆ ಚುಚ್ಚಿಸ್ಕೊಂತಾರ, ಇನ್ ಕೆಲವೊಬ್ರು ಇಲ್ಲೇ ಮೂರ್ನಾಕ್ ತರ ಚುಚ್ಚಿಸ್ಕೊಂಡಿರ್ತಾರ.
ಹ್ಮ್.
ಅವ್ರಿಗೆ ಯಾಕೆ ಇದು ಉಪಯುಕ್ತ ಐತಿ?
ಎರಡು ಕಡೆ ಚುಚ್ಚಿಸ್ಕೊಳ್ಳೋರು ಅಂದ್ರ ಬಡಿಗೇರ್ ಮಂದ್ಯಾಗ ಚುಚ್ಚಿಸ್ಕೊತಾರ್ರಿ. ಗಂಡ ಒಂದ್ ಚುಸ್ತಾನ್ರಿ ಬಡಿಗೇರಿ.
ಹ್ಮ್.
ಮೊದಲ ಹುಟ್ಟಿದ್ಗಳೇನ ತಾಯಿ ತಂದಿ ಒಂದ್ ಚುಸ್ತಾರ.
ಹ್ಮ್ ಹ್ಮ್.
ಬಡಿಗೇರ್ ಮಂದ್ಯಾಗ ಎರಡ್ ಕಡೆ ಚುಚ್ಕೋತಾರ.
ಹ್ಮ್.
ಮುಸಲ್ಮಾನ್ ಮಂದ್ಯಾಗ ಎರಡ್ ಕಡೆ ಚುಚ್ಕೋತಾರ. ನಮ್ ಮಂದ್ಯಾಗ ಏನೈತಿ, ನಾವು ಗಾನ್ಗ್ಯಾರ ಲಿಂಗಾಯತ್ರ ಗಾನ್ಗ್ಯಾರ ನಾವು.
ಹ್ಮ್ ಹ್ಮ್.
ನಮ್ ಗಾನ್ಗ್ಯಾರ ಸಮಾಜದಾಗ ಏನೈತಿ, ನಮಗ ನಾವು ತಾಯಿ ತಂದಿ ಚುಚ್ಚಿದ್ದ ಒಂದ್ ಮೂಗ್ಬಟ್ ನಮಗ.
ಹ್ಮ್. ಹ್ಮ್ ಹ್ಮ್.
ಅದ ಮುಗುತಿ ನಮಗ್ ಮುತ್ತೈತನ ಅನ್ನೋದ ಅದೇ ನಮಗ.
ಹ್ಮ್ ಹ್ಮ್.
ಅದಕ್ಕಂತೇಳಿ ನಮಗ ಅದನ್ನ ಹಿರಿಯರ್ ಪದ್ಧತಿ ಮಾಡ್ಯಾರ.
ಹ್ಮ್.
ಮದ್ವಿಗ್ ಮುಂಚೆ ಹಸಿರು ಬಳಿ ಇಡಿಸುದು, ನಮ್ಮ ಮದ್ವಿ ಒಳಗ ಕಾಲುಂಗ್ರ ಪಿಲ್ಲೆ ನಮ್ಮ ಮದ್ವಿ ಒಳಗ ಹಾಕ್ತಾರ ಎಲ್ಲಾನು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಆದ್ರ ನಾವು ಈ ಬಿಜಾಪುರ ಜಿಲ್ಲಾದಾಗ ಹಳ್ಳಿ ಒಳಗ ಎಲ್ಲಾ ತರದಿಂದ ಮಾಡ್ತಾರ.
ಹ್ಮ್.
ಆದ್ರ ಪ್ಯಾಟಿ ಒಳಗ ಏನು ಮಾಡಲ್ಲ.
ಅಂದ್ರ ಅನ್ನೋಕ್ಕಿಂತ ಈಗ ನೀವು ಅಂದ್ರಿ ಗಾಣಿಗ್ಯಾರ ಮಂದಿ ಹಿಂಗ ಅಂತ ಹೇಳಿ, ಅದಕ್ಕ ಸೀಮಿತ ಏನಾದ್ರು ಐತೇನು ಈ ತರ?
ಹ್ಮ್ ಹ್ಮ್ ನಾವ್ ಗಾನ್ಗ್ಯಾರ. ನಾವು ಗುರ್ತಾ ಇಡ್ಲಿಕ್ಕೆ ನಾವು ಮೂರ್ ಬಟ್ಟಿ ಇವತ್ತಿ ಹಚ್ತಿದೇವಿ.
ಹ್ಮ್.
ನಾವ್ ಇವತ್ತಿ ಒಳಗ ನಾವ್ ಲಿಂಗಾಯತರ ಒಳಗ
ಗುರ್ತಂದ್ರ ಅವ್ನು ನಿಂಗೆ
ಈಗ ನೀವ್ ಅಂದ್ರಿ ಗಾ ಹಾ.
ನಾವು ಕೊಳನ್ ಲಿಂಗ, ನಾವ್ ಲಿಂಗ ಪೂಜೆ ಮಾಡ್ಕೋತೇವು. ನಮಗ್ ಮೂಗ್ಬಟ್ಟು ಹುಟ್ಟಿಂದನೇ ಚೂಸ್ತಿರ,
ಹ್ಮ್ ಹ್ಮ್.
ಹುಟ್ಲೆ ಹುಟ್ಟಲ್ಲೇ ಮೂವ್ ಚುಸ್ತಾರೆ ಈಗ.
ಹುಟ್ಟಿದ ಹುಟ್ಟಿದ ಮೂಗ್ ಚೂಸ್ತಾರ.
ಹ್ಮ್.
ಬಡಿಗ್ಯಾರ ಮಂದ್ಯಾಗ ಚೂಸ್ತಾರ. ಎರಡ್ ಮುಗ ಒಂದ್ ಗಂಡ ಚುಸ್ತಾನ ಲಗ್ನದಾಗ, ಒಂದ್
ಹ್ಮ್.
ಅವ್ರ ಪದ್ಧತಿ ಇರ್ತೈತಿ.
ಮೊದಲ್ ಚೂಸ್ತಾನ.
ಹ್ಮ್.
ಅವ್ರ ಪದ್ಧತಿ ಅವ್ರ ಎರಡ್ ಹಾಕೋತಾರ.
ಹ್ಮ್ ಹ್ಮ್.
ಈಗ ನಮ್ಮ ಮಂದ್ಯಾಗ ಏನಿಲ್ಲ, ಎಲ್ಲಾರು ಒಂದೇ ಹಾಕೋತಾರ. ಇವು ಎಳಿ ಬುಗುಡಿ ತಾಲೂಕ ಏನೈತಿ, ನಾವ್ ಹಳ್ಳಿ ಒಳಗ್ ಎಲ್ಲಾರು ಹಾಕೋತಾರ ನಮ್ಮಲ್ಲಿ.
ಹ್ಮ್ ಹ್ಮ್. ಇವ್ ಎದಕ್ ಚುಚ್ಚಿಸ್ಬೇಕ್ರಿ ಅಂದ್ರ ಇವ್ ಎದಕ್ ಬೇಕು ಅಂತಂತ?
ಎಲ್ಲ ಎಲ್ಲಾ ಚಂದಕ್ ಚುಚ್ಕೋತೇವ್ ನಾವ್.
ಹ್ಮ್ ಹ್ಮ್.
ಕಿವಿ ತುಂಬ ಹೊಸ್ತಾರ ಚಂದ್ರ ಹೆಣ್ಣು ಮಕ್ಕಳಿಗೆ.
ಕಿವಿ ತುಂಬಾ ಹೊಸ್ತ ಹೆಣ್ ಮಕ್ಳಿಗೆ ಮುತ್ತೈದ್ ಮಕ್ಳಿಗೆ ಚಂದ ಅಂತೇಳಿ ನಾವ್ ಎಲ್ಲಾ ತರದಿಂದ ಚುಚ್ಕೋತೇವು.
ಹ್ಮ್. ಹ್ಮ್.
ಎಲ್ಲಾ ತರದಿಂದ ಚುಚ್ಕೋತೇವ್. ನಾವ್ ಬ್ಯಾನಿ ತಾಳ್ತೇವ್. ನಿಮ್ಮಲ್ಲಿ ಬ್ಯಾನಿ ತಾಳಲ್ಲ ಈಗ ಪ್ಯಾಟ್ಯಾಗ ಯಾರು, ನಾವ್ ಚುಚ್ಕೊಳಲ್ಲ.
ಇಲ್ಲ ರೀ, ಗೋಳಾಕತ್ರಿ ಯಾರಿಗೆ
ಹ್ಮ್ ಹ್ಮ್. ಹ್ಮ್.
ಬ್ಯಾನಿನೇ ಬಾಳ ಅಕ್ಕಾವ್ರಿ ಅವ್ ಚುಚ್ಕೋಬೇಕಾದ್ರ.
ಹ್ಮ್.
ಅವ್ರು ಪತ್ತಾರ್ ಕೈಲಿ ಚುಚ್ಚಿಸ್ಕೋಬೇಕು ಅವ್ರು
ಅಂದ್ರ ನಡೆಯಂಗಿಲ್ಲ
ಹ್ಮ್.
ನಡೆಯಲಿ.
ನಿಮಗ ಎಲ್ಲಾ ಬಾಳ ಗೋಳಾಕತ್ರ ಬೆಳಗಿಲ್ಲ.
ಹ್ಮ್
ಈಗ ಇನ್ನೊಂದ ಹಳ್ಳಿ ಒಳಗ ನಿಮ್ಮಿಬ್ರಿಗೂ ಕೇಳ್ತೀನಿ, ಹಳ್ಳಿ ಒಳಗ ಮುಳ್ಳಿಲೆ ಚುಚ್ತಾರ, ಯಾಕ ಮುಳ್ಳಿಲೆ ಚುಚ್ಚಿಸ್ಕೋಬೇಕ ಅಂದ್ರೆ ಈಗ
ಹಾ, ಅನ್
ನಾವು ರಟ್ಗೊಳಿ ಮುಳ್ಳಿಲೆ ಚುಚ್ಕೋತೇವ್ ನಾವು.
ಪ್ಯಾಟಿ ಒಳಗ್ ನೋಡಿದ್ರ ಒಂದ್ ಮ- ಸಿಟಿ. ಹ್ಮ್ ಹ್ಮ್.
ಓಸು ರಟ್ಗೊಳಿ ಮುಳ್ಳಿಲೆ ನಮ್ಮ ಮೌನ ಚುಚ್ಚಾಡ್ರಿ ನನಗ್.
ಮುಳ್ಳು ಯಾಕಂತ
ಹ್ಮ್ ಹ್ಮ್.
ರಟ್ಗೊಳಿ ಮುಳ್ಳಿಲೆ ಚುಚ್ಚೆ ಒಟ್ಟು ಹೊಸ್ತ ಮಾಡಿ ನಮ್ಮ ಮೌನ ಹಿಡ್ಸ್ಯಾಡ್ರಿ ನನಗ್ ಪೈಲೆ.
ಅಂದ್ರ ನಾವು ಜವಾರಿ ಮಂದ್ರಿ, ನಾವ
ಹ್ಮ್. ಹ್ಮ್.
ಹ್ಮ್
ಜವಾರಿ ಮಾಲ ಜವಾರಿ ಮುಳ್ಳು ಚುಚ್ತಿರ್ತಾರೆ.
ಹ್ಮ್.
ಅಂದ್ರ ಈಗ ಈಗಿನಾರು ಸೂಕ್ಷ್ಮ ಇರ್ತಾರ್ರಿ, ಅವು ನೋವು ಆಕತೈತಿ, ಏನಾರ ಏನೇನ್ ಆಕತೈತಿ ಬಡ ಬಡ ಹೋಗಿ ಪತ್ರಣಿಗೆ ಚುಚ್ಕೊಂಡ್ಬರ್ತಾರ.
ಹ್ಮ್. ಹ್ಮ್.
ಅದು ನಿಮ್ಮ ಹತ್ರ ಹೋಗಿ ನಮ್ಮ ಹತ್ರ ಜವಾರಿ ಮಂದಿ ಹಿಂದಿನ ಮಂದಿ ನಾವು ಮುಳ್ಳು ಚುಚ್ಕೊಂಡ ತೂತ್ ಮಾಡ್ಕೊಂಡು ವಸ್ತ ಮಾಡ್ಕೊಂಡು ಗೇಟ್
ಹ್ಮ್. ಮುಳ್ ಹೇಗಿರ್ಬೇಕ? ಅದು ಒಣಗಿದ್ದಿರ್ಬೇಕಾ ಅಥವಾ ಹಸಿ ಇದ್?
ಹಸಿ ಮುಳ್ಳನ ಚುಚ್ತಾರೆ. ಹಸಿ ಮುಳ್ಳನ ಉದ್ದದ ರಟ್ಗೊಳಿ ಮುಳ್ಳು ಅಂತೇಳಿ ಇರ್ತತ್ರಿ ಅದು.
ಹಸಿ ಮುಳ್ಳು ಬಿರುಸಿರ್ಬೇಕ್ರಿ, ಬಿರುಸದ ಹಸಿ ಮುಳ್ಳು ಇರ್ಬೇಕ್ರಿ.
ಹ್ಮ್ ಹ್ಮ್.
ಆ ಮುಳ್ಳಿಲೆ ಚುಚ್ತಾರ್ರಿ ರಟ್ಗೊಳಿ ಮುಳ್ಳಿಲೇನೆ.
ಬಿರುಸನ ಹಸಿ ಮುಳ್ಳು ಚುಚ್ಕೊಂಡ್ ಕೇಸಿಂದ ನಾವು ವಸ್ತ ಮಾಡ್ಕೊಂತೀವಿ ಅವಾಗ.
ಹ್ಮ್ ಹ್ಮ್. ಇವನ್ನ ಎಷ್ಟು ಎಷ್ಟು ವಯಸ್ಸಿಗೆ ಚುಚ್ಚಿಸಿದ್ರು ಒಳ್ಳೇದು?
ಏಳು
ನಾ ಹತ್ತರಿಂದ ಹನ್ನೆರಡು ವಯಸ್ಸು ಅನ್ನೋತ್ಲೆ ಚುಚ್ಕೋಬೇಕು ಅವ್ನು.
ಹ್ಮ್ ಹ್ಮ್.
ಎಲ್ಲಿಕ ಕಿವಿ ಬಿರ್ಸೋದು ಅಂದ್ರ ಮುಳ್ಳ ಮತ್ ಮುರಿತೈತಿ ಒಳಗ್.
ಹ್ಮ್ ಹ್ಮ್.
ಆ ಮುಳ್ಳಿಲೆ ಚುಚ್ಕೋಬೇಕಾದ್ರ ಈಗ ಏನೈತಿ, ಎಲ್ಲ ಈಗ ಸದ್ಯ ಚುಚ್ಕೋತಾರ ಮುದುಕ್ರದಿಂದ ಪ್ಯಾಟಿ ಒಳಗ ಸೂಜಿಲೆ ಚುಚ್ಕೋತಾರ ಅವ್ರು.
ಚರ್ಮ ಚರ್ಮ ಜೊತೆ ಚರ್ಮ ಇರ್ತದೆ.
ಹ್ಮ್.
ಸೂಜಿಲೆ ಚುಚ್ಕೊಳಕ್ ಎಲ್ಲ ಈಗ ಚುಚ್ಕೋತಾರ ಎಲ್ಲಾನು.
ಆ ಸೂಜನೆ ಇಲ್ರಿ ನಮ್ಮ ಜವಾರಿ ಮಂದಿ ಹಿಂದ್ಕಿನಾರ ನಾವು ಐವತ್ತು ವರ್ಷ ಹಿಂದಿನಾರ ನಾವು ಈಗಿನಾರ ಅಲ್ರಿ ಈಗ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಹ್ಮ್
ಆದ್ರ ನಮ್ಮ ಮತ್ತೆ ಮುಳ್ಳಿ ಚುಚ್ಕೊಂಡೇರಿ ಅವಾಗ ನಾವ್ ಏನ್ ನೋವು ಆಗಿಲ್ಲ ಏನೂ ಆಗಿಲ್ಲ, ನಾ ಹಂಗೆ ಒಟ್ಟ
ಹ್ಮ್.
ನಮ್ಮ ಮೂಗ್ ಸದ್ಯಕ ಮುಳ್ಳಿಲೇನ ಚುಚ್ಚಾಡ್ರಿ ನಮ್ಮ ಮೂಗ್ ಬಟ್ಟಿ ಸದ್ಯಕ ದಾರ ಹಾಕಿದ್ದು ಚುಚ್ಚಿಲ್ ನಾವು.
ವಸ್ತ ಸೋಮಣ್ಣ ಮಾಡ್ಸ್ಕೊತ ಬಂದೇವ್ರಿ ನಾವು. ಐದು ಕಾಳು ಮೂಗ್ಬಟ್ರಿ, ಮೂನ್ಯಾಗ ಐದು ಕಾಳು ಮೂಗ್ಬಟ್ಟ, ಕೊಳ ತಾಳಿ, ಲಿಂಗಪ್ಪ, ಕಾಲುಂಗ್ರ, ಈ ಕಿತ್ತ ಬೋಸ್ತಾ ನಾವು ಹೆಣ್ಣು ಮಕ್ಳ ಸಂಪ್ರದಾಯ ರೀ.
ಹ್ಮ್ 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 ಈಗ ಮುಳ್ಳಿಲಿ ಚುಚ್ಚಿಸ್ಕೊಂಡ್ಮೇಲೆ ಅದಕ್ಕ ಬಂಗಾರ ಹಾಕಿದ್ರು ಚಲೋನೋ, ರೋಡ್ಗೋಡ್ ಇದನ್ನ ಹಾಕ್ತಾರಲ್ಲ ಅದ್ ಚಲೋನೋ?
ಕರ್ನಾಟಕ ನಾ ಬಂಗಾರ ಬಂಗಾರ
ಆ ರೋಡ್ ಗೋಡ್ ಹಾಕಿದ್ರ ನಮ್ ಕಿವ್ಯಾಗ ಕಿವಿಯ ಕಿವಾನ ಆಗ್ಬಿಡ್ತಾವ, ಆಗಿ ಬರಲ್ಲ ನಮಗ. ನಾವ್ ಬಂಗಾರನ ಹಾಕಿದೇವ್ ನೋಡ್ರಿ,
ಬಂಗಾರ ಚಲೋ ರೀ.
ಹ್ಮ್ ಹ್ಮ್ ಅಂದ್ರ ಅದಕ್ಕ ಕ್ಯೂ ಆಗೋದಿಲ್ಲ ಅಂತ
ಬಂಗಾರನ ಹಾಕ್ಯಾರ ನಮಗ,
ಆಗೋದಿಲ್ಲ.
ಅರ್ಥ.
ಅದಕ್ಕೆ ಕಿವ್ ಆಗೋದಿಲ್ಲ.
ಬೆಂಗ ಬೆಂಗ್ ಬಂಗಾರ ಹಾಕಿದ್ರೆ ಏನದ ಏನಾಗತ್ರಿ ಅದಕ್ಕ?
ಆ ನೋವು ನೋವು ಮಕ ಬರ್ತೈತಿ,
ಬಂಗಾರ ನೋವು ಮಾಯ್ತೈತಿ ಬಂಗಾರಕ್ಕ,
ಹ್ಮ್ ಹ್ಮ್
ನೋವು ಮಕ ಬರ್ತದ್ರಿ, ಒಟ್ಟು ಚಂದ
ಇದು ನೋವು ಹೆಚ್ಚಾಕೈತಿ.
ಹ್ಮ್
ಜೋಗ್ಯಾರ ರೋಡ್ ಹೊಲ ಹಾಕಿದ್ರೆ
ಹ್ಮ್
ಅದಕ್ಕೆ ಈ ಥರ ಹಿಂಗೆ ನಾವು ಹಳ್ಳಿ ಹಾಕಾಕತ್ತೇವೆ.
ಹ್ಮ್ ಹ್ಮ್
ಹಳ್ಳಿ ಒಳಗ ಹಾಕ್ತಾರೆ.
ಹಳ್ಳಿ ಒಳಗೆ ಭಾಳ ಕಡೆ ನಮ್ಮ ಕಡೆ.
ಈ ಸಿಟಿಯಾಗ ಏನ್ ನಡೆಯಲ್ರಿ, ನೀವು ಸಿಟಿಯಾಗ ಹಾಕುದೇ ಇಲ್ಲ ಮಂದಿ ಈಗಿನ ಯಾರು.
ಈ ನನಗೆ ಏನು ಗೊತ್ತಿಲ್ಲ ರೀ ಅದು.
ಹ್ಮ್ ಹ್ಮ್
ನಾವು ತಲೆ ತುಂಬಾ ಸೆರಗ ಹೊಚ್ಕೊಳ್ಳೋದು, ಯಾರ ಇಂಥವ್ರು ದೊಡ್ಡವ್ರು ಬಂದ್ರ ನಾವು ಸೆರಗ ಹೊಚ್ಕೊಂಡು
ನಾವು ನಿಮ್ಮ ಅತ್ತೆ ಮನೆ
ಹ್ಮ್
ನಾವ್ ಹಿಂಗ ಸೈಡ್ ಹಚ್ಚಲ್ಲ, ನಾವು ಇಟ್
ನಾವು ಸೈಡ್ ಬಿಡಂಗಿಲ್ಲ ರೀ,
ಹ್ಮ್
ಸೆರಗ ಹೊಚ್ಕೊಂಡು
ಕೈಯಾಗ ಒಂದು ಬಳೆ ಹಾಕೊಳಂಗಿಲ್ಲ ರೀ,
ಹ್ಮ್
ಹಿಂಗ ಯಾರ ಹಿರಿ ಮನುಷ್ಯರು ಬಂದ್ರ ಇಟ್ ಸೆರಗ ಹೊಚ್ಕೊಂಡ್ ಮುಂದಕ್ಕೆ ಹೋಗ್ತೇವ್ರಿ ನಾವ್.
ಕೈ ತುಂಬ ಬಳೆ
ಏನ ಕಾರ್ಯ ಮಾಡ್ಲಿ ಏನ ಮಾಡ್ಲಿ ತಲೆ
ಈ ಟೈಪ್
ಹ್ಮ್ ಹ್ಮ್
ಮ್ಯಾಗಿನ ಸೆರಗ ತೆಗಿಲಾರ ಕಾರ್ಯ ಮಾಡ್ತೇವ್ ನಾವು.
ಈ ಟೈಪ್ ಕೈಯಾಗ ಮಾಡ್ತೇವೆ.
ಹ್ಮ್ ನಿಮ್
ಹ್ಮ್ ಹಳ್ಳಿ ಒಳಗಿನ ಸಂಪ್ರದಾಯ ನಮ್ ಹಳ್ಳಿ ಸಂಪ್ರದಾಯ ಚಲೋ ರೀ.
ಈ ಕಡೆ ನಮ್ಮ ಕಡೆ ಹಳ್ಳಿ ಸಂಪ್ರದಾಯ ಚಲೋ ರೀ.
ಪ್ಯಾಟ್ಯಾಗೆಲ್ಲ ಆ ಸಂಪ್ರದಾಯ ಬಿಟ್ಟು ಹೋಗೇತ್ರಿ ಈಗ. ಹಳ್ಳಿ ಸಂಪ್ರದಾಯ ಇನ್ನ ಉಳ್ಕೊಂಡೈತಿ, ಹಳ್ಳ್ಯಾಗ ಉಳ್ಕೊಂಡೈತಿ ಅಂದಲೆ
ಹ್ಮ್
ಹಳ್ಳಿ ಒಳಗೆ ನೋಡ್ರಿ ಈ
ಪ್ಯಾಟಿಗಿ ಇದನ್ನ
ಹ್ಮ್
ಸೋಬನ ಪದ, ಜಾನಪದ
ತಿಳಿಸ್ಕೊಡತ್ತೇಳಿ ಹೇಳ್ಕೊಡಕತ್ತಾರ್ರಿ ನಮಗೀಗ. ನಾವ್ ಎಲ್ಲಿ ಜನಪದಕ್ ಹೋದಲ್ಲಿ ಇದನ್ನ ತಿಳಿಸ್ಕೊಡ್ರಿ, ಹಳ್ಳಿ ಹಳ್ಳಿಯವ್ರು ಬಂದು ಪ್ಯಾಟಿ ಒಳಗ ತಿಳಿಸ್ಕೊಡ್ರಿ ಅಂತ ಹೇಳಕತ್ತಾರ್ರಿ ನಮಗ ಇದನ್ನ.
ಹ್ಮ್ ಹ್ಮ್ ಹ್ಮ್
ನಾವ್ ಬೀಸುಕಲ್ಲನ್ ಹಾಡೋದು ಹಾಡ್ತೇವಲ್ರಿ, ಬೀಸುಕಲ್ಲನ್ ಹಾಡ ಹಾಡಿ
ನಮ್ಗ ಕಾರ್ಯಕ್ರಮ
ಹ್ಮ್
ಈಗಿನ ಪೀಳಿಗೆಗೆ ತಿಳಿಸ್ರಿ ಅಂತ ಹೇಳ್ತಾರ್ರಿ.
ಹ್ಮ್
ನಮ್ ಇಂತ ನಿಮ್ಮಂತ ವಯಸ್ಸಿನವ್ರು ನಮಗ್ ಊರಾಗ ನಮ್ ಹುಡುಗರಿಗೆ ಕಲ್ಸ್ಯವ್ರಿ, ನಾವ್ ಹಾಡ್ತಾವ್ ನಮ್ ಹುಡುಗರಿಗೆ.
ನಾವ ಹಾಡ್ತೇವೆ ಎಲ್ಲ ಪದ.
ಹ್ಮ್ ಹ್ಮ್ ಆದ್ರೆ ನಿಮ್ ಜೊತೆ ಕಾರ್ಯಕ್ರಮಕ್ಕೆ ಅದಕ್ಕೆ
ನಿಮ್ಮಂತ ನಮ್ ಕಾರ್ಯ
ಏ
ಬರ್ತಾರ?
ಕಾರ್ಯಕ್ರಮಕ್ಕೆ ಬಂದಿಲ್ರಿ ಅವ್ರು,
ಬರಂಗಿಲ್ಲ, ಹಂಗೆ ಬರಂಗಿಲ್ಲ. ಸಾಲಿ ಕಲ್ತಾರೆ, ಓದ್ತಾರೆ ಅವರು, ಅವ್ರು ಬರಂಗಿಲ್ಲ ರೀ.
ಹ್ಮ್
ಕಲಿತಾರ್ರಿ ಬಂದಿಲ್ಲ. ಆದ್ರ ಊರಾಗ ಹಾಡ್ತಾರ್ರಿ.
ಅವರೆಲ್ಲ ಊರಾಗಿರ್ತಾರೆ, ಆದ್ರೆ ನಾವು ಬರ್ತೇವೆ.
ಹ್ಮ್
ಬರ
ನಮ್ ತಮ್ಮನ ಮಗಳು ಒಬ್ಬಾಕಿ ಹಾಡ್ತಾಳ್ರಿ, ನನ್ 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 ಸೊಸಿ ಅದಾಳ್ರಿ ಆಕಿ,
ಹ್ಮ್
ಹಿಂಗೆ ಹಾಡ್ತಾರೆ.
ನಮ್ ನನ್ ಮಗನಿಗೆ ತಗೋತೀನಿ ಆಕಿನ, ಆಕಿ ಹಾಡ್ತಾಳ್ರಿ, ಆಕಿನೂ ಆಕಿ ಹಾಡ್ತಾಳ್ರಿ.
ಹ್ಮ್
ಊರಾಗ ನಾವ್ ಇಂಥವ್ರು ನಿಮ್ಮಂಥವ್ರಿಗೆ ಹೇಳ್ಕೊಟ್ಟೇವಲ್ರಿ, ಹಾಡ್ತಾವ್ರಿ ನಮ್ಮಲ್ಲಿ ಹುಡುಗರು.
ಹಿಂಗೆ ಫಂಕ್ಷನ್ ಕಾರ್ಯಕ್ರಮ ಹೋಗ್ತೇವೆ ನಾವು.
ನೀವು ಯಾವ್ಯಾವ ಪದಗಳನ್ನ ಹಾಡ್ತೀರಿ?
ಅದೇ ಸೋಬಾನ ಪದ ರೀ, ಬಿಸುಕಲನ ಪದ ರೀ,
ಸೋಬನ್ ಪದ ಹಾಡ್ತೇವ್ರಿ, ಬಿಸುಕಲನು, ದೇವ್ರ
ಹ್ಮ್ ಹ್ಮ್
ಮತ್ತು ದೇವ್ರ ಮನೆ ಪದ ರೀ, ಮತ್ತು ಹಿಂಗೆ ಎಲ್ಲ ಥರ ಹಾಡ್ತೇವೆ. ಕುಬ್ಸದ ಪದ ರೀ, ಕುಬಸ್ತಾನು, ಸೋಬಾನನು,
ಮಲ್ಲಯ್ಯನು, ಹಿಂಗ್ ನಮ್ಮ ಮನೆ ದೇವ್ರ ದಿಗಂಬ್ರೇಶನು,
ಹ್ಮ್
ಜೋಗಳ ಪದ, ಹೆಸರು ಹಿಂಗೆ ದೇವ್ರ ಹೆಸ್ರು ಮ್ಯಾಗೆಲ್ಲ ಹಾಡ್ತೇವೆ.
ಹಿಂಗ್ ಜೋಗುಳ ಪದ, ಹೆಸರಿಡಾಗ ಹಾಡು, ಕುಬ್ಸ ಮಾಡಾಗ ಹಾಡು,
ಹ್ಮ್
ಈ ಟೈಪ ಈ ಟೈಪ ಎಲ್ಲ ಹಾಡು ಕಿಸಿಂದ ನಾವು ಈ ಪೀಳಿಗೆ ಗೊತ್ತಿಲ್ಲಲ್ರಿ.
ಎಲ್ಲ ಥರ ಸೋಬಾನ್ ಪದ ಒಯ್ಕೊಂಡು ಒಟ್ಟು ಹಾಡ್ತೇವ್ರಿ.
ಈಗ ಈ ಪೇಟೆ ಏನು ಗೊತ್ತಿರಂಗಿಲ್ಲ, ಹಾಡ ಸುಮ್ಮ ಹಾಕೋದು.
ಹ್ಮ್
ಅವ್ರೇನು ಹಾಡ್ತಾರೆ, ಗೀತ್ ಸಿಗ್ಲಿಲ್ಲ ಅಂತಾರೆ.
ಹ್ಮ್
ಒಂದು ಪದ ನಿಮ್ಮಂಥ ವಯಸ್ಸಿನಾಗ ಹಾಡು ಅಂತ ಹೇಳಿ ಮಾಡ್ತಾರೆ ರೀ.
ಹ್ಮ್
ಅಪೋಸ್ ಹುಡುಗಿ ಪಪೋಸ್ ಮಾಡ್ತಾರೆ, ಇಂಥದ್ದು ಹಾಡ್ತಾರೆ. ಇಂಥ ಪದಗಳು ಗೊತ್ತಿಲ್ಲ ರೀ ಈಗಿನಾರಿಗೆ ರೀ. ಈ ಜವಾರಿ ಮಾಲ ನಾವು ಜವಾರಿ ಮಂದಿ ಅಲ್ರಿ, ಇಂಥ ಎಲ್ಲ ಹಾಡ್ತೇವೆ ನಾವು.
ಹ್ಮ್
ಸೋಬನ ಪದ, ಜೋಗಳ ಪದ, ದೇವ್ರ ಮನೆ ಪದ, ಕುಬ್ಸದ ಪದ, ಇಂಥ ಜಾನಪದ ಎಲ್ಲ ಹಾಡ್ತೇವೆ ನಾವು.
ಹ್ಮ್
ನಾವ್ ಬರೆಯಲ್ಲ ಓದಲ್ರಿ, ನಾವು ನಮ್ ತಲಿ ಉಪಯೋಗಿಸಿ ನಾವ ಹಾಡ ಕಟ್ಟಿ ನಾವ್ ಹಾಡೇವ್ರಿ.
ನಾವು ರೀ ಒಂದು ರೂಪಾಯಿ ಸಾಲಿ ಕಲ್ತಿಲ್ಲ
ನಾವು
ಹ್ಮ್
ಮೇಡಮ್, ನಾವು ಸಾಲಿನ ಕಲ್ತಿಲ್ಲ, ನಮ್ಗೆ ಏನು ಗೊತ್ತನಿಲ್ಲ, ಓದು ಬರ ಏನಿಲ್ಲ.
ನಾವ್ ಒಟ್ಟ ಹೆಬ್ಬಟ್ಟಿನವ್ರಿ, ನಾವು ಸಾಲಿನ ಕಲ್ತಿಲ್ಲ ಒಂದ್ ಅಕ್ಷರ,
ನಾವು ಒಟ್ಟು ನಮ್ಮ ತಿಳುವಳಿಕೆ ಮೇಲೆ ನಮ್ಗೆ ಎಷ್ಟು ಬರ್ತದೆ ಅಷ್ಟು ನಾವು ಕಲ್ತ ಸ್ವಂತ ಕಲ್ತು ಹಾಡ್ತೇವೆ ರೀ.
ನೀವ ಸ್ವಂತ ಪದ ಕಟ್ತೀರಿ?
ಹಾಂ, ಸ್ವಂತ ಪದ ಕಟ್ಟಿ
ನಾವ್ ಸ್ವಂತ ಪದ ನಾವ ಕಟ್ತೇವ್.
ಈಗ ಒಂದ್ ಪದ ಬಿಡ್ರಿ ನೋಡೋಣ, ಒಂದ್ ಪದ ಹಾಡ್ರಿ.
ಹಾಡ್ತೇವೆ. ಈಗ ಹಾಂ ಹಾಡ್ತೇವೆ ತೋರ್ಲ.
ಹ್ಮ್ ಹಾಡ್ರಿ.
ಗುಡಿ ಒಂದು ಗುಡ್ಡದಾಗ ಕೇಸರಿ ವನದಾಗ, ಗುಡಿ ಒಂದು ಗುಡ್ಡದಾಗ ಕೇಸರಿ ವನದಾಗ, ಅಲ್ಲಿ ನಮ್ಮಲ್ಲಯ್ಯ ಲೋಲ್ಯಾಡ ತಾನಲ್ಲ ಓಂ ನಾಮ ಶಿವ ಎನ್ನೀರೇ. ಅಲ್ಲಿ ನಮ್ಮಲ್ಲಯ್ಯ ಲೋಲ್ಯಾಡ ತಾನಲ್ಲ ಓಂ ನಾಮ ಶಿವ ಎನ್ನೀರೇ.
ಹಾವ ಹಾಸಿಗೆ ಮಾಡಿ ಚೋಳ ತೆಲಗಿಂಬ ಮಾಡಿ, ಹಾವ ಹಾಸಿಗೆ ಮಾಡಿ ಚೋಳ ತೆಲಗಿಂಬ ಮಾಡಿ, ಅಲ್ಲಿ ನಮ್ಮಲ್ಲೈನ ಸಪನಿಧಿ ನಡೆದಾವಲ್ಲ ಓಂ ನಮ ಶಿವ ಎನ್ನೀರೇ.
ಮಕ್ಕಳಿಗೆ ತೊಟ್ಲ ತೂಗ್ತಿರ್ತಾರ, ಅವಾಗ ಯಾವ ರೀತಿ ಪದ ಹಾಡ್ತೀರಿ? ಪದ ಕಟ್ಟಿ ಹಾಡೋದು ಅದ್ ಹೆಂಗ್ ಕಟ್ತೀರಿ ಅದೊಂದ್ ಸ್ವಲ್ಪ ಹೇಳ್ರಿ.
ಪದ ಕಟ್ಟಿ ಹಾಡ್ತೇವೆ. ಬಾಳಿಯ ಗೊನಿಯ ತಾಬಲೆ ಚಲವ, ಬಾಳಿಯ ಗೊನಿಯ ತಾಬಲೆ ಒಲವ, ಬಾಳಿಯ ಗೊನಿಯ ತಳಗಾಗಿಟ್ಟುಕೊಂಡ ಶಿವಮಾನಿ ಬಾಲರ ಬಂದಾರ ಬಾಗಿನ ಕಿಂದ ಜೋ ಜೋ. ಶಿವಮಾನಿ ಬಾಲರ ಬಂದಾರ ಬಾಗಿನ ಕಿಂದ ಜೋ ಜೋ. ನಿಂಬಿಯ ಗೊನಿಯ ತಾಬಲೆ ಚಲವ, ನಿಂಬಿಯ ಗೊನಿಯ ತಾಬಲೆ ಒಲವ, ನಿಂಬಿಯ ಗೊನಿಯ ತಳಗಾಗಿಟ್ಟುಕೊಂಡ ಶಿವಮಾನಿ ರಂಗರ ಬಂದಾರ ಬಾಗಿನ ಕಿಂದ ಜೋ ಜೋ.
ಪದ ಕಟ್ಟೋದು ನೀವು ಎಷ್ಟು ವರ್ಷದಿಂದ ಮಾಡತ್ತೀರಿ?
ನಾವು ಸಣ್ಣಾಗಿರಂದ ಹಂಗ
ಒಂದ್ ಹತ್ತು ಹನ್ನೆರಡು ವರ್ಷನವ್ರು ಇದ್ದಾಗ ಮಾಡಕತ್ತೀವಿ ನಾವು.
ಅವಾಗ
ಅವಾಗ ನಿಮ್ಗ ನಿಮ್ ತಂದೆ ತಾಯಿಗಳು ಅನುಕೂಲ ಮಾಡ್ಕೊಟ್ಟಿದ್ರು?
ನಾವು ಸುಮ್ಮ ಹಾಗೆ ಕೆಲಸ ಮಾಡ್ಕೊಂಡು ಹಾಡೋರಿ.
ಕೆಲ್ಸಕ್ಕೆ ಹೋಗಿದ್ದೇವ್ರಿ ನಾವು, ಹೊಲಗೊಳ ಕೆಲಸ ಮಾಡ್ಕೊತ ಹಾಡ್ತಿದ್ವಿ. ನಮ್ಮ ತಾಯಿ ತಂದೆ ಅನುಕೂಲ ಮಾಡ್ಕೊಳಕ್ ಏನೂ ಇಲ್ರಿ.
ಆಗಿನ ಕಾಲದಾಗ ರೀ ಸಾಲ ಗೊತ್ತಿಲ್ಲ, ಸಮುದ್ರ ಗೊತ್ತಿಲ್ಲ ರೀ, ಮನಿ ಕೆಲಸ ಅಂತ ನಮ್ಗೆ ಒಬ್ರು ಮಾಡ್ತಿದ್ರಿ, ಏನೋ ಸುಮ್ಮ ಹಂಗ ತಿನ್ಕೋತ ಆಡ್ತಿದ್ದೇವ್ರಿ. ಈಗೆಲ್ಲ ಸಣ್ಣತನ ಬಂದ ಸಾಲ ಸಮುದ್ರ ಹೋದಲ್ಲೆಲ್ಲ ಈಗ ಈ ತರ ಮಕ್ಳು ಯಾರು ಹಾಡಂಗಿಲ್ಲ ರೀ. ಬರೀ ಸಾಲ ಹಾಡ ಹಾಡ್ಬೇಕಂದ್ರ ಕೊತ್ತಿ ಕಟ್ಟಿ ಹೋಗಿರ್ತೈತೆ, ಅದು ಗೊತ್ತಿರಂಗಿಲ್ಲ ಅವ್ರಿಗೆ ಈಗ ಪೀಳಿಗೆ. ಆಗ ಈ ತರ ನಾವು ಹಾಡ್ಕೊತ ಹಂಗ ಹೋಗ್ತೇವೆ ಹಂಗ.
ಈಗಿನ ಮಂದಿಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಿ?
ಈಗಿನ ಮಂದಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಾವ್ ಇದ ಈ ಹಳ್ಳಿ ಸಂಸ್ಕೃತಿ ಇದನ್ನ ಮುಂದ ಬೆಳಸ್ಕೊತ ಹೋಗ್ರಿ. ಇದನ್ನ ನಾವ್ ಹಾಡಿದ್ದು ನೀವು ಕಲ್ಕೋರಿ, ಕಲತ್ ಕೆರೆ ಅಂತ ಹಿಂಗ ಮುಂದಿನ ಪೀಳಿಗೆ ಇದನ್ನ ಹೇಳ್ಕೊಡ್ತೇವೆ, ನೀವು ಇದನ್ನ ಮಾಡ್ಕೊತ ಹೋಗ್ರಿ, ಹಿಂಗೆ ನಾವ್ ಮಾಡಿದಂಗ ನೀವು ಮಾಡ್ರಿ ಅಂತ ಹೇಳ್ಕೊಡ್ತೇವೆ. ಹಳ್ಳಿ ಹಳ್ಳಿ ಸೊಗಡು ಇರ್ಬೇಕ್ರಿ ಪ್ಯಾಟಿ ಒಳಗ. ಹಳ್ಳಿ ಸೊಗಡು ಉಳಿಲಿ ತೇಕೆರಿಂದ ನಾವು ತಿಳಿಸ್ಕೊಡ್ತೇವೆ. ಇಲ್ಲಿ ಬಂದು
ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ, ಚಿತ್ರದುರ್ಗಕ್ಕೆ ಹೋಗ್ಯಾವ್ರಿ.
ಎಲ್ಲ ಚಿತ್ರದುರ್ಗ ಒಟ್ಟು.
ಹಿಂಗೆಲ್ಲ ರಾಯಬಾಗ್
ಮತ್ ನೀವು ನಿಮ್ದು ಉಪಜೀವನಕ್ಕೆ ಏನ್ ಮಾಡ್ಕೊಂಡಿರಿ?
ಅದೇ ರೀ, ಏನಿಲ್ಲ, ಇನ್
ಜೀವನಕ್ಕೆ ಕೆತ್ತಕ್ಕೆ ಹೋಗ್ತೀವ್ರಿ, ಕೆಲ್ಸಕ್ಕೆ ಹೋಗ್ತೀವಿ ದಿನ.
ನಾ ದಿನ ಒಬ್ರೆಲ್ಲ ಕೂಲಿ ಹೋಗ್ಯಾರ ನಾವು.
ಕೂಲಿ ಹೋಗ್ತೇವ್ರಿ. ನಮ್ದೇನ್ ಹೊಲ ಇಲ್ಲ, ಮನಿ ಇಲ್ಲ, ಏನು ಇಲ್ರಿ.
ದುಡ್ಕೊಂತಿದ್ದೇವೆ, ಹೊಲ ಇಲ್ಲ, ಮನೆ ಇಲ್ಲ, ನಮ್ದು ಹಂಗ ಕೂಲಿ ಕೆಲಸ ಮಾಡ್ತಾರೆ, ದಿನ ಕೂಲಿ ಹೋಗ್ತೇವ್ರಿ.
ಎಷ್ಟ್ ಸಿಗುತ್ತೆ ನಿಮ್ಗೆ ಕೂಲಿ?
ಏನ್ ಎರಡ್ ನೂರ ಹಿಂಗ್ ಮೂರ್ನೂರ ಹಿಂಗ್ ಸಿಗ್ತೈತ್ರಿ.
ಆರಕ್ಕೆ ಹೋಗಿ ಹನ್ನೊಂದಕ್ಕೆ ಬರ್ತೇವ್ರಿ, ಎರಡ್ ನೂರ ಮುಂಜಾನೆ, ಮತ್ತ್ ಸಂಜೆ ಕಡೆ ಮೂರಕ್ಕೆ ಹೋಗ್ತೇವು, ಒಂದ್ ನೂರ.
ಎಲ್ಲ ಕೂಡ ಮುನ್ನೂರು ರೂಪಾಯಿ ಸೇರ್ತದೆ.
ಮೂರ್ ರೂಪಾಯಿ ದಿನ, ಮುನ್ನೂರು ರೂಪಾಯಿ.
ಹಂಗ ಕೆಲ್ಸಕ್ಕೆ ಹೋಗತ್ತೇವ್ ದಿನ, ಮನೆಗೆ ಇರಂಗಿಲ್ಲ, ನಾವು ಹೋಗತ್ತೇವ್ರಿ. ನಮ್ಮೂರ ಜಿಲ್ಲಾ ಬಿಜಾಪುರ, ತಾಲೂಕು ಕೋಲಾರ ರೀ, ಊರ ಬಳುತ್ರಿ.
ಹ್ಮ್ ನಿಮ್ ಹೆಸರು ಹೇಳಿ.
ನಮ್ಮ ಹೆಸರು ಗಂಗಮ್ಮ ಚೌಧರಿ ರೀ.
ನಮ್ ನಮ್ಮ ಹೆಸರು ಗಂಗಮ್ಮ ಮೇತ್ರಿ.
ಗಂಗಮ್ಮ.
ಕೇಳ ಚೆಲುವೆ.